ಅದೇ ಹೇಳ್ತೀನಿ ಸರ್, ಈಗ ಎಲ್ಲಿದ್ರಿ? ಆಫೀಸ್ದಾಗ ಇದ್ರಿ, ಹೊರಗೆ ಮನೆಗಿದ್ರಿ?
ನಾವು ಇಲ್ಲಿ ಮನೆಯಲ್ಲಿದ್ದೇವೆ ರೀ.
ಇಲ್ಲಿ ಕಲ್ಯಾಣದಾಗ ಇದ್ರಿ?
ಇಲ್ಲ ಇಲ್ಲ ಇಲ್ಲ, ಹಳ್ಳಿ ಮೇಲೆ ರೀ.
ಹಾಂ, ಈಗ ಅದು PhonePe ಓಪನ್ ಮಾಡ್ರಿ ಅಪ್ಲಿಕೇಶನ್.
ಹಾಂ.
ಫೋನ್ ಸ್ಪೀಕರ್ ಹಾಕೊಡ್ರಿ. ಇವ್ರು ನೀವು ಮಲ್ಲಿಕಾರ್ಜುನ್ ಮಾಡಿಲ್ಲ ನಿಮ್ಗೆ ಫೋನು? ಮಲ್ಲಿಕಾರ್ಜುನ್ ಹೇಳಿದನು.
ಮಲ್ಲಿಕಾರ್ಜುನ ರೀ?
ಇವರು ಮಲ್ಲಿಕಾರ್ಜುನ್ ಸೊರಡಿ ಅಂತಾರ ನೋಡ್ರಿ.
ಹಾಂ ಹಾಂ ಹಾಂ.
ಅವ್ರಿಗೂ ಹೇಳಿ ನಿಮ್ಗೆ ಹೇಳಿ ಅಂತ ಅವ್ರು ಮಾಡ್ಕೊಂಡ್ರೆ. ನಿನ್ನ ನೀವು ನಿನ್ನ ಏನು ಫೋನ್ ಯಾಕೆ ರಿಸೀವ್ ಮಾಡಿಲ್ಲ? ನಿನ್ನ ಮಾಡಿದ್ ನಿಮ್ಗೆ ಮಧ್ಯಾಹ್ನ.
ನಿನ್ನ ಯಾವ ಟೈಮ್ನಾಗ ಹಚ್ಚಿರಿ ಏನು ಗೊತ್ತಾಗಿಲ್ಲ.
ನೀನು 1:30 ಹೇಳ್ತೀನಿ ಸರ್, ಇದೇ ಟೈಮಿಗೆ 1, 1:30 ಒಳಗೆ.
ಹಾಂ, PhonePe.
ಸ್ಪೀಕರ್ ಹಾಕೊಂಡು PhonePe ಓಪನ್ ಮಾಡ್ರಿ, PhonePe ಓಪನ್ ಮಾಡ್ರಿ.
ಹಾಂ.
To bank bar UPI ID ಅಂತ ಆಪ್ಷನ್ ನೋಡ್ರಿ. ಟು ಮೊಬೈಲ್ ನಂಬರ್ ಬಾಜು, ಟು ಮೊಬೈಲ್ ನಂಬರ್ ಬಾಜು ಟು ಬ್ಯಾಂಕ್ ಬಾರ್ UPI ID ಅಂತ ಆಪ್ಷನ್ ನೋಡ್ರಿ.
ಹ್ಞೂ ಹ್ಞೂ, to bank UPI ID ಅಂತ ಹೇಳದ.
ಹಾ, ಅದ್ಮೇಲೆ ಪ್ರೆಸ್ ಮಾಡ್ರಿ.
ಹಾಂ.
ಅದ್ಮೇಲೆ ಒತ್ತಿದ ಮೇಲೆ ಮೂರು ಆಪ್ಷನ್ ಬರ್ತದೆ ನಿಮಗೆ, bank account, UPI ID, UPI number, ಮೂರು ಆಪ್ಷನ್ ಬಂತ ನೋಡ್ರಿ.
ಹ್ಞೂ, ಬಂದವಲ್ಲ ರೀ.
UPI ID select ಮಾಡ್ಕೊಡ್ರಿ ನಡ್ಬರ್ಕಿನ್ ಸೆಂಟರ್ ಒನ್.
ಹ್ಞೂ, ಇಲ್ಲಿ ಮಂದಿ ಇದನ್ನೇ ಬಂತೇನಂತದು ಒಟ್ಟ.
ಹಾ. ಏನ್ ಸರ್?
ಹೆಸರ ಎಲ್ಲ ಅವ್ರ ಇದು ಇದು ಬಂತ್ರಿ. ಇದು ಇಲ್ಲಿ ಯಾವ್ದು ಮಾಡಂತ್ರಿ? UPI ID.
ಹಾ, UPI ID select ಮಾಡ್ಕೊಡ್ರಿ ನಡ್ಬರ್ಕಿಂದ ಸೆಂಟರ್ ಒನ್. ಅದ್ರ ಮೇಲೆ ಒತ್ತಿರಿ.
UPI ID, UPI number, bank account ಅಂತ ಹೇಳಿ. ಹಾಂ, UPI ID.
UPI ID ಒತ್ತಿದ ಮೇಲೆ ಕೆಳಗಡೆ ಆ್ಯಡ್ ಅಂತ ಬರ್ತಲ್ರಿ, ಪ್ಲಸ್ ಸಿಂಬಲ್ ಅಂತ ಬರ್ತದೆ ನಿಮ್ಗೆ.
ಹ್ಞೂ, UPI ID ತೆಳಗೆ.
ಅದ್ರ ಮೇಲೆ ಒತ್ತಿರಿ. ಒತ್ತಿದ ಮೇಲೆ ಏನ್ ಬಂತ ಸರ್ ಈಗ ನಿಮ್ಗೆ? ಆ್ಯಡ್ ಅಂತ ಬರ್ತಾ, ಆ್ಯಡ್ UPI ID ಅಂತ ಬರ್ತಾ?
ಹಾಂ, ಬಂತು ಬಂತು ರೀ.
ಆ ಆ್ಯಡ್ ಮೇಲೆ ಒತ್ತಿರಿ.
ಹಾಂ ರೀ.
ಈಗ ಏನ್ ಕೇಳ್ತೆ ನಿಮ್ಗೆ?
Beneficiary UPI ID.
Beneficiary UPI ID verify ಅಂತ ಬಂತ ಅಲ್ಲಿ.
ಹಾಂ.
ಅಲ್ಲಿ ಹಾಕ್ರಿ ಕ್ಯಾಪಿಟಲ್ ಲೆಟರ್ Q, Q 04.
ಎಲ್ಲಿ ವೆರಿಫೈ ಬಿಲ್ ರೀ?
ಹಾ, ಇಲ್ಲ, ಬೆನಿಫಿಷರಿ UPI ID ಅಂತ ನೋಡ್ರಿ, ಅಲ್ಲಿ ಟೈಪ್ ಮಾಡ್ರಿ.
ಹ್ಞೂ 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 ಏನಂತ ಹಾಕಿರ್ತೀರಿ?
Q Q.
ದೊಡ್ಡ ಕ್ಯೂ ರೀ, ಸ್ಮಾಲ್?
ಯಾವ್ದಾರು ಹಾಕೊಡ್ರಿ, ಸ್ಮಾಲ್ ಕ್ಯೂ ಯಾವ್ದಾರು ನಡೀತದ.
ಹಾಂ ಹಾಂ, ಓಕೆ, ಕ್ಯೂ.
0486 04 86.
ಪಿ ಆಯ್ತು, ಕ್ಯೂ ಹಾಕೋಬೇಕಲ್ಲ.
ಹಾ, ಕ್ಯೂ ಆಯ್ತು ಸರ್, ಕ್ಯೂ ಒಂದೇ ಅಕ್ಷರ ಖಾಲಿ.
ಕ್ಯೂ ಒಂದು ಎಕ್ಸರ್ ಅಲ್ರಿ ಬರ್ತದೆ ರೀ ನಮ್ಮ ದೌಡ ಇದು.
ಆರಾಮ್ ಆರಾಮ್ ಹಾಕೊಡ್ರಿ ಸರ್, ಕ್ಯೂ ಅಂತ ಹಾಕೊಡ್ರಿ, ದೊಡ್ಡದ ಅಲ್ಲಿ ಟೈಪ್ ಮಾಡ್ರಿ, ಕ್ಯೂ ಅಂತ ಬರ್ತದ.
ಹಾಂ ಹಾಂ, ಕ್ಯೂ ಅಂತ ಹಾಕೊಂಡ್ರಿ.
04 86.
04 86.
11 32.
QR ಬಂತು ಸರ್, ನಿಂದ್ರಿ ನಿಂದ್ರಿ ನಿಂದ್ರಿ. ಕ್ಯೂ ಅಷ್ಟೇ ಹಾಕೊಂಡು 04.
86.
86.
11.
ಹಾಂ ರೀ.
32.
ಹಾಂ ರೀ.
ಈಗ ಒಂದು ಸಿಂಬಲ್ ಹಾಕ್ಬೇಕು ಸರ್, ಎಟ್ ಅಂತ. ಈಗ ಜಿಮೇಲ್ ಐಡಿ ಹಿಂದ್ಗಡೆ ಒಂದು ಚಿಕ್ಕದು ಏ ತರ ರೌಂಡ್ ಬರ್ತದೆ ನೋಡ್ರಿ, ಎಟ್ ಎಟ್ ಅಟ್ ಅಂತೀವಲ್ಲ, ಅಟ್.
ಎಟ್ ಮಾಡಂತ್ರಿ?
ಹಾ, ಎಟ್.
ಹ್ಞೂ, ಎಟ್.
YBL.
ಮತ್ತು ಅದ್ರಾಗ ABC. Y
small ಹೋಗ್ರಿ, ಸ್ಮಾಲ್ ಲೆಟರ್ YBL ಅಂತ ಹಾಕ್ರಿ.
YBL.
ಹಾ, YBL, S bank limited ಅಂತ ಅರ್ಥ ಅದು.
ಹಾಂ, YBL.
ಹಾ, ಆಯ್ತು, ವೆರಿಫೈ ಕೊಡ್ರಿ. ವೆರಿಫೈ ಕೊಟ್ಟ ಮೇಲೆ ತಗದ್ ನಿಕ್ ನೇಮ್ ಅಂತ ಬರ್ತಾ, ಅಲ್ಲಿ ಸಂಗಪ್ಪ ಅಂತ ಹಾಕೊಡ್ರಿ ಹೆಸರು.
Okay sir. ಹ್ಞೂ.
ವೆರಿಫೈ ಕೊಡ್ರಿ, ನಿಕ್ ನೇಮ್ ಅಂತ ಬರ್ತಾ ನೋಡ್ರಿ, ನಿಕ್ ನೇಮ್.
ಹ್ಞೂ, ತಿರುಪತಿ ಜ್ಯುವೆಲರ್ಸ್.
ಹಾ, ಅದು ಎಕ್ಸಾಂಪಲ್. ಈಗ ಎಲ್ಲ ಯಾವ್ದಾರು ಚಾಯ್ ಅಂಗಡಿ ಎಲ್ಲದ ಸ್ಕ್ಯಾನ್ ಮಾಡ್ತಿರಲ್ಲ, ಅದು ಎಕ್ಸಾಂಪಲ್. ತಗದ್ ನಿಮ್ಮ ಹೆಸರು ಹಾಕೊಡ್ರಿ, ನಿಕ್ ನೇಮ್ ಸಂಗಪ್ಪ ಅಂತ ಹಾಕೊಡ್ರಿ.
ಎಕ್ಸಾಂಪಲ್. ಸ್ಮಾಲ್ದಾಗ ಯಾವ ಭೀ ನಡೀತಾವ್ರಿ?
ಹಾ, ಸ್ಮಾಲ್ ಹಾಕೋರಿ.
ಏನು ಊಟಕ್ಕೆ ಬಂದ್ರೇನು ಸರ್ ನೀವು? ಟ್ರೈನಿಂಗ್ ಇಲ್ಲ ನಿಮಗೆ?
ಹಾಂ ರೀ. ಏನ್ರಿ?
ಟ್ರೈನಿಂಗ್ ಅದಂತಲ್ಲ, ಕೌಂಟಿಂಗ್ ಟ್ರೈನಿಂಗ್ ಅಂತಾರ ಎಲ್ಲರೂ, ನೀವು ಹೋಗಿಲ್ಲ?
ಹಾಂ, ಹೋಗಿದ್ದೆ ಸರ್.
ಯಾರು ಫೋನ್ ಎತ್ತಲ್ಲ ಹೊಂಟಿಲ್ಲ ಯಾರು. ಅದು ಎಲ್ಲ ಟ್ರೈನಿಂಗ್ದಾಗ ಫೋನ್ ಅಲ್ಲವಲ್ಲೇನ್ರಿ ಒಳಗೆ?
ಫೋನ್ ಅಲೌಡ್ ಇದ್ದಿದ್ದಿಲ್ರಿ ನಿನ್ನೆ. ಈ ಕಾಲಿಂಗ್ ಬಂದಿಲ್ಲ ರೀ ನನ್ಗೆ.
ಹಾಂ ಹಾಂ ಒಂದು ಸರ್, ನಿಮ್ದು ಫೋನ್ ಬಿಜಿ ಹೊಂಟಿತ್ತು. ಯಾರು ನಿಮ್ಗೆ ಯಾರೋ ಬೇರೆ ಫೋನ್ ಮಾಡಿದ್ರು, ಅದೇ ಟೈಮ್ ಹೆಚ್ಚಿನ ನಾನು.
ಹಾಂ, ಸಂಗಪ್ಪ ಅಂತೇಳಿ ಹಾಕಿದ್ರಿ.
ಹಾಂ, ಸೇವ್ ಅಂತ ಕೊಡ್ರಿ.
ಓಕೆ.
ಸೇವ್ ಅಂತ ಕೊಟ್ಮೇಲೆ ಎಂಟ್ರ್ ಅಮೌಂಟ್ ಬರ್ತದೆ. 75,000 ಮಾತ್ರ ಹಾಕೋಬೇಕು, 75.
ಈಗ ಮುಂದ್ರಿ?
ಹಾಂ, ಅಲ್ಲಿ ಎಂಟ್ರ್ ಅಮೌಂಟ್ ಬಂತ್ರಿ ಅಲ್ಲಿ.
ಹಾಂ, ಬಂದ್ರಿ.
75,000 ಹಾಕ್ರಿ. ತಳಗ ಎರಡು ಮೆಸೇಜ್ ಮೈ ಲಿಮಿಟ್ ಅಂತ ಟೈಪ್ ಮಾಡ್ರಿ. ಮೈ ಲಿಮಿಟ್ ಅಂತ ಟೈಪ್ ಮಾಡ್ರಿ. ಎರಡು ಮೆಸೇಜ್ ಅಂತ ಅದ ತಳಗ.
75 ಅಂತೇಳಿ ಅಮೌಂಟ್ ಹಾಕಂತ್ರಿ.
75,000 ರೂಪಾಯಿ ಅಮೌಂಟ್ ಹಾಕ್ರಿ, 75,000.
ಹ್ಞೂ.
ಅದ್ರ ತಳಗ ಎರಡು ಮೆಸೇಜ್ ಅಂತ ಬರ್ತ ನೋಡ್ರಿ, ಎರಡೇ ಮೆಸೇಜ್ ಅಂತ ಬಂದಿದೆ.
ಪ್ರೊಸೀಡ್ ಟು ಪೇ ಅಂತೇಳಿ ಹೇಳತ್ತದ ಯಾರು?
ಪ್ರೊಸೀಡ್ ಎಲ್ಲ ಆದ್ಮೇಲೆ ಅಮೌಂಟ್ ತಳಗ ನೋಡ್ರಿ, ರೊಕ್ಕ ತಳಗ ಎರಡು ಮೆಸೇಜ್ ಅಂತ ಇರ್ತ ನೋಡ್ರಿ. ಮೈ ಲಿಮಿಟ್ ಅಂತ ಟೈಪ್ ಮಾಡ್ರಿ.
ಹೌದು. ಹಾಂ, ಅದ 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 ಅದ.
ಮೈ ಲಿಮಿಟ್ ಅಂತ ಹಾಕ್ರಿ ಅಲ್ಲಿ.
ಮೈ ಲಿಮಿಟ್ ಅಂತ ಹೇಳಿ ಅಲ್ಲಿ ಅದ್ರ ಮಾಡ್ಬೇಕೇನ್ರಿ?
My limit, MY my limit, ಎಲ್ಲ MIT limit.
MY.
My limit ಅಂತ ಹಾಕೊಡ್ರಿ. MY my LIMIT limit.
ಹಾಂ. LI
MIT.
My LIMIT.
Limit sir, ನಿಮ್ ಲಿಮಿಟ್, ಮೈ ಲಿಮಿಟ್ ಅಂದ್ರೆ.
ಹಾಂ, my limit, okay sir.
ಈಗ ಪ್ರೊಸೀಡ್ ಟು ಪೇ ಅಂತ ಕೊಡ್ರಿ.
Proceed to pay.
Proceed to pay.
ಹ್ಞೂ.
Proceed ಕೊಟ್ಮೇಲೆ ಮತ್ತೆ ಇನ್ನೊಂದ್ಸಲ ಪೇ ಅಂತ ಬರ್ತದೆ, ಪೇ ಅಂತ ಕ್ಲಿಕ್ ಮಾಡ್ರಿ.
ಹಾಂ ರೀ.
ಈಗ ಏನ್ ಕೇಳುತ್ತೆ ನೆಕ್ಸ್ಟ್ ನಿಮ್ಗ?
ಅದೇ ಇದು ಕೇಳ್ತದ್ರಿ ಈಗ.
ಪಿನ್, ಎಂಟರ್ ಪಿನ್ ಅಂತ ಬಂತ ನಿಮ್ಗೆ?
ಹಾಂ.
ಅಲ್ಲಿ ನಿಮ್ ಮೊಬೈಲ್ ಹಾಕ್ರಿ, ನನಗೆ ಹೋಗ್ಬೇಡ್ರಿ ಬಾಯಿಂದ. ನಿಮ್ ಮೊಬೈಲ್ ನೀವು ಹಾಕ್ರಿ.
ಅದೇ ನಾವೇ ಹಾಕ್ಬೇಕು ಸರ್.
ನನಗೆ ಹೇಳಕ್ ಹೋಗ್ಬೇಡ್ರಿ, ಬಾಯಿಂದ ಹೇಳಕ್ ಹೋಗ್ಬೇಡ್ರಿ.
ಹಾಂ.
ನನಗೆ ಶೇರ್ ಮಾಡಕ್ ಹೋಗ್ಬೇಡ್ರಿ, ಬಾಯಿಂದ ಹೇಳಕ್ ಹೋಗ್ಬೇಡ್ರಿ.
ಹಾಂ ಹಾಂ ಹಾಂ.
ಅಲ್ಲಿ ಹಾಕ್ಮೇಲೆ next your limit successful ಅಂತ ಸೆಟ್ ಅಂತ ಬರ್ತ ನೋಡ್ರಿ next.
You are transferring money from your State Bank of India account Tirupati Jewellers ಅಂತೇಳಿ ಹೊಂಟದ.
ಹೌದೌದು ಹೌದು ಹೌದೌದು ಹೌದು. ಎಲ್ಲ ವರ್ಷ ಸರ್, ಅದು ಎಕ್ಸಾಂಪಲ್. ಈಗ ಎಲ್ಲ ಸ್ಕ್ಯಾನ್ ಮಾಡಿದ ಎಕ್ಸಾಂಪಲ್ ಅದು. ನಿಮ್ ಲಿಮಿಟ್ ಸೆಟ್ ಆಗೋದು ನಿಮ್ಗೆ. ಸಂಗಮ ಅಂತ ಹಾಕೊಡ್ರಲ್ಲ ನಿಮ್ದು ಹೆಸರು.
ಹ್ಞೂ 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 ಹಾಕೊಂಡೇವ್ರಿ.
ಹಾ, ಪಿನ್ ಹಾಕಿ ಓಕೆ ಅಂತ ಕೊಡ್ರಿ.
ಓಕೆ ಮಾಡ್ಬೇಕು ಈಗ ಇದಕ್ಕೆ.
ಓಕೆ ಅಂತ ಕೊಟ್ಟ ಮೇಲೆ ಲಿಮಿಟ್ ಸೆಟ್ ಆಯ್ತು ಸರ್. <laughs> ನಾನ್ ನಿಮ್ಗೆ ಏನು OTP secret number ಏನ್ ಕೇಳ್ತಿಲ್ಲ, ಟೆನ್ಷನ್ ತಗೋಬೇಡ್ರಿ.
ಹಾಂ ಹಾಂ ಹಾಂ.
ಬೀದರ್ಲಿಂದ CO ಮಾತಾಡ್ತ ಬೀದರ್ದು.
ಹೌದ್ರಿ. ಈಗ ಇದಕ್ಕೆ ಓಕೆ ಓಕೆ ಮಾಡಂತೀರಿ.
ಈ ಓಕೆ ಕೊಡ್ರಿ ಸರ್. ಓಕೆ ಕೊಟ್ಮೇಲೆ ಇನ್ನ ಪ್ರೊಸೀಜರ್ ಇನ್ನ ಮೂರ್ ಸ್ಟೆಪ್ ಮಾಡ್ಬೇಕು. ನಿಮ್ಮ ರೊಕ್ಕ ಎಲ್ಲಿ ಕಟ್ ಆಗಲ್ಲ. ನಿಮ್ ರೊಕ್ಕ ತೊಗೊಂಡು ನಾವ್ ಏನ್ ಮಾಡ್ರಿ?
ಹಾಂ ಹಾಂ.
ಕನೆಕ್ಟಿಂಗ್ ಸೆಕ್ಯೂರ್ಲಿ ಅಂತ ಬರ್ತ ನೋಡ್ರಿ.
ಹ್ಮ್. ಆಯ್ತು ಸರ್, ಓಕೆ ಆಯ್ತು. ಅಮೌಂಟ್ ಬಂತು ಇಲ್ಲಿ ಎಟ್ IBL ಅಂತ ಹೇಳಿ ಬಂತು.
ಏನಂತ ಬಂತ ಹೇಳಿ ಅದು ಹೋದ್ರದು.
ಪೇ ಸಕ್ಸಸ್ಫುಲ್ ಎಟ್ 12:50.
ಹಾ, ಈಗ ಡನ್ ಅಂತ ಕೊಡ್ರಿ. ಓಕೆ ಅಂತಿದೆಯಾ, ಡನ್ ಅಂತಿದೆಯಾ ಅಲ್ಲಿ?
ಟರ್ನ್ ಅದ ರೀ.
ಡನ್ ಅಂತ ಕೊಡ್ರಿ.
ಹಾಂ ರೀ.
ಡನ್ ಅಂತ ಕೊಟ್ಮೇಲೆ ಹಿಸ್ಟ್ರಿ ಬಂದ್ರಿ ಹಿಸ್ಟ್ರಿದಾಗ.
ಹಿಸ್ಟ್ರಿದಾಗ ಹೋಗ್ಬೇಕು ಈಗ.
ಹಾ, ಹಿಸ್ಟ್ರಿ ಓಪನ್ ಮಾಡ್ರಿ.
ಹಿಸ್ಟ್ರಿ ಎಲ್ಲಿ ಬಂತ್ರಿ?
ಎಲ್ಲಕ್ಕಿಂತ ಲಾಸ್ಟ್ ಬರ್ತ ನೋಡ್ರಿ ತಳಗ ಫೋನ್ ಪೇದಾಗ, ಎಲ್ಲಕ್ಕಿಂತ ಲಾಸ್ಟಿಗೆ ಮೂಲೆಗ.
ನೇನ್ರಿ ನೇನ್ರಿ ಸರ್.
ಅಲ್ಲೇ PhonePe ಓಪನ್ ಮಾಡ್ರಲ್ಲ ಈಗ, ಅಲ್ಲೇ ಇರ್ತದ್ರಿ ಹಿಸ್ಟ್ರಿ ಲಾಸ್ಟಿಗೆ. ಯಾರು ಈಗ ರೊಕ್ಕ ಆದ್ರೆ ನೋಡ್ಕೋತಿರಲ್ಲ ಲಾಸ್ಟಿಗೆ.
ಹ್ಞೂ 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 ಹಾಂ, ಹಿಸ್ಟ್ರಿ ಇಲ್ಲ ಅದ ರೀ.
ಹಾ, ಹಿಸ್ಟ್ರಿ ಮೇಲೆ ಒತ್ರಿ.
ಹ್ಞೂ.
ಒತ್ತ ಮೇಲೆ ಫಸ್ಟ್ ಏನ್ ತೋರ್ಸುತ್ತೆ ಸರ್ ನಿಮ್ಗೆ?
ಹಿಸ್ಟ್ರಿ ಮೇಲೆ ಹೋಗ್ತಾನೆ 75,000.
ಹಾ, ಅದ್ರ ಮೇಲೆ ಪ್ರೆಸ್ ಮಾಡ್ರಿ, ಅದ್ರ ಮೇಲೆ ಒತ್ರಿ ಮತ್ತೆ 75,000 ಮೇಲೆ.
ಪೇಡ್ ಟು ಅಂತ ಹೇಳಿ ತಿರುಪತಿ ಜ್ಯುವೆಲರ್.
ಹಾ, ಅದ್ರ ಮೇಲೆ ಒತ್ರಿ, ಅದ್ರ ಮೇಲೆ ಒತ್ರಿ, ಹೌದು.
ಹಾಂ ರೀ.
ಅದ್ರ ಮೇಲೆ ಒತ್ತಿ ಮೇಲೆ ಈಗ ಶೇರ್ ರಿಸಿಪ್ಟ್ ಅದ ನೋಡ್ರಿ, ಶೇರ್ ರಿಸಿಪ್ಟ್ ಕಾಣತ್ತದ?
ಹಾಂ ಹಾಂ ಹಾಂ.
ಶೇರ್ ರಿಸಿಪ್ಟ್ ಕ್ಲಿಕ್ ಮಾಡ್ರಿ.
ಹಾಂ ರೀ.
ಈಗ ವಾಟ್ಸ್ಆಪ್ ಸಿಂಬಲ್ ಬಂತ ನಿಮ್ಗೆ?
ಹ್ಞೂ.
ವಾಟ್ಸ್ಆಪ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ರಿ.
ವಾಟ್ಸಪ್.
ವಾಟ್ಸ್ಆಪ್ ಮೇಲೆ ಕ್ಲಿಕ್ ಮಾಡ್ರಿ.
ಹಾಂ.
ಮಾಡಿದ್ಮೇಲೆ ಅಲ್ಲಿ ನೋಡ್ರಿ, ನನ್ನ ನಂಬರ್ ಬಂದ ನಿಮ್ಗೆ 9289431202 ಲಾಸ್ಟಿಗೆ. ಹಾ, 1202 ಅದು ಒತ್ರಿ, ಅದ್ರ ಮೇಲೆ ಪ್ರೆಸ್ ಮಾಡ್ರಿ.
9289431202. ಹಾಂ ರೀ.
ಅದು ಸೆಂಡ್ ಮಾಡ್ರಿ, ಅದು ರಿಸಿಪ್ಟ್.
ಹಾಂ.
ಸೆಂಡ್ ಐತ್ರಿ?
ಹಾಂ, ಆಯ್ತು ನೋಡಿ.
ಹಾ ಸರ್, ಈಗ ನಿಮ್ದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ನಿಂಬಲ್ಲಿ?
ನಂಬಲ್ಲಿ ಈಗ ಸದ್ಯ ಇಲ್ಲಿ ಯಾವ ಭೀ ಇಲ್ರಿ.
ಈಗ ಆಧಾರ್ ಅಥವಾ ಪ್ಯಾನ್ ಕಾರ್ಡ್ ಮುಂದೆ ಫೋಟೋ ಬೇಕು ಯಾವ್ದಾರ ಒಂದು, ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಯಾವ್ದಾರ ಒಂದು.
ಹ್ಞೂ.
ಆಧಾರ್ ಅಥವಾ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ರೆ ಮುಂದೆ ಕಳ್ಸ್ಕೊಡ್ರಿ, ಪ್ಯಾನ್ ಕಾರ್ಡ್ ಇದ್ರೆ ಮುಂದೆ ಕಳ್ಸ್ಕೊಡ್ರಿ. ಎರಡ್ರ ಒಂದೇ ಯಾವ್ದಾರ ಒಂದು, ಎರಡು ಬೇಡ.
ಏನು ಕಳ್ಸ್ಕೊಡು ಅಂತ ನಿಮ್ಗೆ?
ಈ ವಾಟ್ಸಪ್ ಕಳ್ಸ್ಬೇಕು ಸರ್. ಹಾ, ಇಲ್ಲಿ ನಾ ಇಲ್ಲಿ ಅಪ್ಡೇಟ್ ಮಾಡ್ಬೇಕಲ್ಲ ಮತ್ತೆ ನಿಮ್ಗೆ.
ಹಾಂ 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 ಹಾಂ.
ಅಶೋಕ್ ನಿಮ್ ಸಂಗಡ ಇರ್ತಾರಲ್ಲ ಸರ್?
ಅಶೋಕ್ ಸರ್ ಯಾರ್ರೀ?
ಅಶೋಕ್ ಹೆಬ್ಬಾಳೆ ಅಂತಾರ ನೋಡ್ರಿ.
ಏ, ಇಲ್ರಿ.
ಗೊತ್ತಿಲ್ಲ?
ಹಾಂ ಹಾಂ.
ಇಲ್ಲ, ಕಲ್ಯಾಣ ಕುಮಾರ್ ನೋಡ್ರಿ ಅಶೋಕ್, ಸುನಿಲ.
ಸುನೀಲ್ ಅವ್ರ ಹೆಸರು ಹೇಳಿದ್ರೆ ಗೊತ್ತಾಗ್ತದ.
ಸುನಿಲ್ ಸಂತಪುರ ಅಂತಾರ ನೋಡ್ರಿ, ಸಂತೋಷ್ ಅಂತಾರ. ಮತ್ತ ಇವರು ಪ್ರಭು, ಮನೋಹರ ಪ್ರಭು,
ಮಾನವರ ಪ್ರಭು, ಹಾಂ ಹಾಂ.
ಬಿಲಾಲ್ ಅವರು.
ಹೌದು ಹೌದು ಹೌದ್ರಿ.
ನಾ 3 ದಿವಸದಿಂದ ಫೋನ್ ಮಾಡ್ತೀನಿ ಸರ್, ನಿಮ್ ಫೋನೇ ತಗೊಂಡಿಲ್ಲ, ಇವತ್ತು ಬಂದ ನಿಮ್ ಫೋನು.
ಹಾಂ ಹಾಂ ಹಾಂ. ಈಗ ಆಧಾರ್ ಕಾರ್ಡ್ ನಂಬರ್ ನಿಮ್ಗೆ ವಾಟ್ಸಪ್ ಮಾಡಂತೀರಿ?
ಆಧಾರ್ ನಂಬರ್ ಬೇಡ ಸರ್, ನಂಬರ್ ಬೇಡ. ಫೋಟೋ ಇದ್ರ, ಆಧಾರ್ ಕಾರ್ಡ್ ಇದ್ರ ಆಧಾರ್ ಕಾರ್ಡ್ ಕಳ್ಸ್ಕೊಡ್ರಿ.
ಹಾಂ ರೀ.
ಇಲ್ಲ ಪ್ಯಾನ್ ಕಾರ್ಡ್ ಇದ್ರೆ ಪ್ಯಾನ್ ಕಾರ್ಡ್ ಮಾತ್ರ ಫೋಟೋ ಕಳ್ಸ್ರಿ. ಯಾವ್ದ್ರ ಆಧಾರ್ ಕಾರ್ಡ್ ಇದ್ರೆ ಹಿಂದೆ ಮುಂದೆ ಫೋಟೋ ಕಳ್ಸ್ರಿ.
ಆಧಾರ್ ಕಾರ್ಡ್ ಫೋಟೋ ಹೊಡೆದು ಹಾಕತ್ರಿ.
ಆಧಾರ್ ಕಾರ್ಡ್ ಫೋಟೋ ಹೊಡೆದಾಕ್ರಿ, ವಾಟ್ಸಪ್ದಾಗ ಹೋಗ್ರಿ, PhonePe ಪೇದಾಗಲ್ಲ.
ಅದೇ ಅದೇ ಇದು ವಾಟ್ಸಪ್ದಾಗ ಹೋಗ್ಬೇಕಾತ್ರಿ ಮತ್ತೆ.
ಹಾ, ವಾಟ್ಸಪ್ ಹಿಂದ ಮುಂದೆ ಆಧಾರ್ ಕಾರ್ಡ್ ಇದ್ರೆ ಹಿಂದ ಮುಂದೆ ಕಳ್ಸ್ಬೇಕು, ಇಲ್ಲ ಪ್ಯಾನ್ ಕಾರ್ಡ್ ಇದ್ರೆ ಮುಂದೆ ಮಾತ್ರ ಕಳ್ಸ್ಬೇಕು ಸಾಕು.
ಹಾಂ.
ಪ್ಯಾನ್ ಕಾರ್ಡ್ ಕಳ್ಸಿದ್ರೆ ಆಧಾರ್ ಕಾರ್ಡ್ ಕಳ್ಸೋದ್ ಬೇಕಾಗಿಲ್ಲ.
ಹ್ಞೂ ಹ್ಞೂ.
ಯಾವ್ದಾರ ಒಂದು ನಿಂಬಲ್ಲಿ, ಯಾವ್ದಾರ ನಿಂಬಲ್ಲಿ.
ಆಧಾರ್ ಕಾರ್ಡ್ ಅದ ಹಾಕ್ಲ್ರಿ?
ಹಾ, ಹಾಕ್ರಿ, ಹಿಂದ ಮುಂದೆ ಹಾಕ್ರಿ. ಈಗ ನಿಮ್ಗೆ 4 ತಾರೀಕು ತನಕ ಇಷ್ಟೇ ನೋಡ್ರಿ ಲಿಮಿಟ್ ನಿಮ್ಗೆ.
ಎರಡು ಸರ?
4 ತಾರೀಕು ತನಕ ಇಷ್ಟೇ ಲಿಮಿಟ್, 4 ತಾರೀಕು ತನಕ.
4 ತಾರೀಕು ತನ?
ಹಾ, 4 ತಾರೀಕು ತನಕ.
ಹ್ಞೂ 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 ಹ್ಞೂ.
ಯಾಕಂದ್ರೆ ಇಂಥವೆಲ್ಲ ಆಧಾರ್ ಕಾರ್ಡ್ ಅದು ಕೇಳ್ತಾರಲ್ಲ, ಉಲ್ಟಾ ಅಲ್ಲತ್ತವಲ್ಲ.
ಸರ್, ನಿಮ್ಗೆ ಏನ್ ಬಿ ನಾವು OTP, secret number ಏನ್ ಬಿ ಬೇಕಿಲ್ಲ ನಮ್ಗೆ. ನೀವು ಟೋಟಲ್ ಎಷ್ಟು ವಿಲೇಜ್ ಅಕೌಂಟ್ ಇದ್ರಿ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ರಿ, ಎಲ್ಲರಿಗೂ ಫೋನ್ ಮಾಡ್ತೀನಿ. ಏನ್ ನಿಮ್ಗೆ ಏನ್ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಏನಾರ ಸೀಕ್ರೆಟ್ ನಂಬರ್ ಕೊಡ್ರ ಅಂತ ಕೇಳ ಸರ್, ನಿಮ್ಗೆ OTP ಕೊಡ್ರ ಅಂತ ಅದ.
ಇಲ್ಲ ಇಲ್ಲ ಇಲ್ಲ.
ನಿಮ್ಗೆ ಏನ್ ಬೇಡ, ವಾಟ್ಸಪ್ ಆಧಾರ್ ಕಾರ್ಡ್ ಕಳ್ಸ್ರಿ. ಆಧಾರ್ ಕಾರ್ಡ್ ಇದ್ರೆ ಹಿಂದೆ ಮುಂದೆ ಕಳ್ಸ್ರಿ, ಪ್ಯಾನ್ ಕಾರ್ಡ್ ಇದ್ರೆ ಮುಂದೆ ಮಾತ್ರ ಕಳ್ಸ್ರಿ.
ವಾಟ್ಸಪ್ದಾಗ ಹಾಕಿದ ನೋಡ್ರಿ ಸರ್.
ಒಂದ್ ಸೆಕೆಂಡ್, ಬಂದಿಲ್ಲ ನೋಡ್ರಿ ನಾ ಫೋಟೋ.
ಹಾ, ಬಂತು ನೋಡ್ರಿ.
ಹಾ ಸರ್, ಬಂತು.
ಹಾ, ಬಂತ್ರಿ.
ಒಂದ್ ಸೆಕೆಂಡ್, ಹಂಗೆಲ್ಲ ತೆಗೀರಿ. ಹಾ ಸರ್, ಈಗ ಇದೆ ನಿಮ್ ಲಿಮಿಟ್ ಏನು ಒಂದು 4 ತಾರೀಕು ಹಂಗೆ ಇದೆ ನೋಡ್ರಿ ನಿಮ್ ಲಿಮಿಟ್.
ಲಿಮಿಟ್ ನಾ
ಇದು ಅಡ್ರೆಸ್ ಇದೆ ಹತ್ರ ಬೇರೆ ಆಗಿದ್ರೆ ಮತ್ತೆ ನಿಮ್ ಆಧಾರ್ ಕಾರ್ಡ್?
ಇಲ್ಲ, ಇದೇ ಅದ ಸರ್. ಯಳವಂತಗಿ.
ಮನಿ ಸರ್, ಇದ್ರ ಮನಿ ನಂಬರ್ ಏನಿಲ್ಲ ನಿಮ್ದು ಆಧಾರ್ ಕಾರ್ಡ್ದಾಗ?
ಮನಿ ನಂಬರ್ ಹಾಕಿಲ್ರಿ, ಅಡ್ರೆಸ್ ಅಷ್ಟೇ ಹಾಕಿದ್ದ ಯಳವಂತಗಿ ಅಂತ ಹೇಳಿ.
ಇಲ್ಲಿ ನೋಡ್ರಿ, ಸಣ್ಣ ಮಾದಪ್ಪ ಎಷ್ಟು ಯಾವ್ದು ಯಲಂಟಿಗಿನ?
ಯಳವಂತಿ, ಯಳವಂತಿ ಸರ್.
ಯಳವಂತಿ ಎಲ್ಲ ಬಂತು. ಇದ್ರ ತಾಲೂಕಾ ಹಾಕಿಲ್ಲ.
ತಾಲೂಕಾ ಬಸವ ಕಲ್ಯಾಣ ಅದ ರೀ, ಜಿಲ್ಲಾ ಬೀದರ, ಇದು ಮುಡುಬಿ ಹೋಬಳಿ ಬರ್ತದ.
ಉಡುಪಿ ಬರ್ತಾ ಹೋಗ್ಲಿ, ಕಲ್ಯಾಣ ತಾಲೂಕಾ ಕಲ್ಯಾಣ ಬರ್ತಲ್ಲ.
ಹಾ, ಕಲ್ಯಾಣಿ ಬರ್ತದ್ರಿ.
ಈಗ ಎಲ್ಲ ಬಂದಾಗ ಏನ್ರ ಗುಡಿ ಏನ್ರ ಹೆಸರು ಹೇಳ್ರಿ ಅವ್ರ ಹಿಂಗ ಮನೆ ಆಜು ಬಾಜು ಗುಡಿ ಯಾವ್ದಾರ ದುಕಾನ್ ಹೆಸರು.
ಆಜು ಬಾಜು ಅಂದ್ರ ಇಲ್ಲಿ ಯಾರು ಸರ್ ಈಗ?
ಕೆಲವೊಂದು ಫೇಮಸ್ ಏನದ ಹಿಂಗ ಒಂದ್ ಯಾವ್ದಾರ ಒಂದ್ ಅಂಗಡಿ ದುಕಾನ್ ಹೆಸರು.
ಫೇಮಸ್ ಅಂದ್ರೆ ನಮ್ಮ ಮುಂದ್ ರೋಡೇ ಅದ ರೀ ಈಗ ಮನಿ ಮುಂದ ಒಂದ್ ಎರಡು ಪ್ಲಾಟ್.
ದರ್ಗಾ, ಗುಡಿ. ಮನೆ ಮುಂದೆ ಅಲ್ಲ ಸರ್, ಊರಾಗ ಏನ್ರ ಒಂದ್ ಫೇಮಸ್ ಸುಮ್ಮನೆ.
ಫೇಮಸ್ ಅಂದ್ರ ಮಹಾದೇವ ಟೆಂಪಲ್.
ಮಾಧವ್ ಟೆಂಪಲ್.
ಹಾ.
ಆ ಮಾಧವ ಟೆಂಪಲ್ ಸುತ್ತಮುತ್ತ ಬಂದ್ರ ನಿಮ್ಮ ಹೆಸರು ಆದ್ರೆ ಯಾರು ಮನಿ ತೋರ್ಸಾರಲ್ಲ ಹಿಂಗ ಏನ್ರ ಪೋಸ್ಟ್ ಕಾರ್ಡ್ ಅದ ಏನ್ರ ಬಂದ್ರು.
ಬಂದ್ರಿ ಮಹಾದೇವ್.
ಈಗ ಬ್ಯಾಂಕ್ಲಿಂದ ಏನ್ರ ಬಂತಂದ್ರ, ಈ ಪೋಸ್ಟಿಂದ ಬಂತಂದ್ರ ಅಲ್ಲಿ ನಿಮ್ದು ಖಾಲಿ ನಿಮ್ಮ ಹೆಸರು ಅಪ್ಪರ ಹೆಸರು ಇದ್ರೆ ಯಾರು ಊರಾಗ ಮನಿ ತೋರಿಸ್ತಾರ ನಿಮ್ದು ಅವ್ರಿಗೆ.
ಹಾ ಹಾ ಹಾ. ಹಾ, ತೋರ್ಸ್ತಾರ ಸರ್, ತೋರ್ತಾರ.
ಆ ಪೋಸ್ಟ್ ಮನಿ ನಿಮ್ಮ ಊರ ರೀ?
ಹಾ, ನಮ್ಮೂರ್ದವ್ರಲ್ಲ, ಬೇರೆದವ್ರ ರೀ. ಪೋಸ್ಟ್ ಆಫೀಸ್ ಮೈಸಲ್ಗ ಬರ್ತಾವ್ರಿ.
ಅಲ್ಲ, ಅವ್ರಿಗೆ ಗೊತ್ತಾದ ಕುಣರಲ್ಲ, ನೀವು ನಡೀತಾರಲ್ಲ ನಿಮ್ಗೆ.
ಹಾ ಹಾ, ಫೋನ್ ಆಡ್ತಾರೆ.
ಆಯ್ತು ಆಯ್ತು.
Okay sir.
ಇದೆ ನೋಡ್ರಿ ನಿಮ್ದು ಲಿಮಿಟ್ ಇದು.
ಹಾ ಸರ್, ಹಾ.
ಆಯ್ತು.
ಹುಮ್ನಾಬಾದ್ ಎಸ್ವಿ ಟಿವಿಎಸ್ ಶೋರೂಮ್ ನೀಡುತ್ತಿದೆ ಉದ್ಯೋಗಾವಕಾಶ. ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿ ಓದಿರುವ ನಿರುದ್ಯೋಗ ಯುವಕ ಯುವತಿಯರು ತಮ್ಮ ಶಿಕ್ಷಣ ಮಾಹಿತಿ ಹಾಗೂ ಸಿವಿಯೊಂದಿಗೆ ಇಂದೇ ಭೇಟಿ ನೀಡಿ. ನಾಗಲಕ್ಷ್ಮಿ ದಾಬಾ ಹತ್ತಿರ, ಕಲಬುರಗಿ ರಸ್ತೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009.